ಮಂಡಳಿಯವರು ಇತ್ತೀಚಿನ ದಿನಗಳಲ್ಲಿ ಬಹಳ ಅದ್ಧೂರಿಯಾಗಿ ಕಾರ್ತಿಕೋತ್ಸವವನ್ನು ಆಚರಣೆಯನ್ನು ಮಾಡಿಕೊಂಡು ಬರ್ತಾ ಇದ್ದಾರೆ. ಪೇಟೆಯ ಹನುಮಂತ ದೇವರ ಆಶೀರ್ವಾದ ಸದಾಕಾಲ ಅವರ ಮೇಲೆ ಯಾವಾಗಲೂ ಇರಲಿ. ಈ ಯುವ ಮಂಡಳಿಯವರು ಇನ್ನೂ ಹೆಚ್ಚಿನ ಒಂದು ಸಂಘಶಕ್ತಿಯಾಗಿ ಬೆಳೀಲಿ. ಯಾವಾಗಲೂ ಕೂಡ ಹನುಮಂತ ದೇವರ ಆಶೀರ್ವಾದ ಇವರ ಮೇಲೆ ಇರಲಿ ಅಂತ ಆಶಯವನ್ನು ವ್ಯಕ್ತಪಡಿಸುತ್ತಾ, ಆತ್ಮೀಯರೇ, ಶ್ರೀ ಚೌಕಿ ಮಠಕ್ಕೆ ಬರೀ ಇನ್ವಿಟೇಷನ್ ಕೊಡಾಕ್ ಬರಬೇಡ್ರಿ ಎಲ್ಲರೂ. ಮಠ ಐತೆ ಅನ್ನೋದು ಮರ್ತು ಬಿಟ್ರಿ ಅನಿಸ್ತೈತಿ ಎಲ್ಲರೂ. ಆದ್ರೆ ಚೌಕಿ ಮಠಕ್ಕೆ ಇನ್ವಿಟೇಷನ್ ಅಷ್ಟೇ ಕೊಡಾಕ್ ಬರಬೇಡ್ರಿ. ಅಲ್ಲಿ ಮಠ ಅವನತಿ ಹೊಂದಾಕತೈತದ. ಆ ಅವನತಿ ಹೊಂದುದ ಆ ಮಠ ನೀವು ಕಷ್ಟ ಕಾಲದೊಳಗೆ ಕೈ ಹಿಡಿದ್ರಪ್ಪ ಅಂತಂದ್ರೆ ಮುಂದೆ ಒಂದು ದಿನ ನಿಮ್ಮನ್ನು ಅದು ಆ ಮಠ ಕೈ ಹಿಡಿತೈತಿ, ಆ ಸಂಸ್ಕಾರವನ್ನು ಕೊಡ್ತೈತಿ ಆ ಮಠ ಅಂತ ಹೇಳ್ತೇನೆ. ನಮ್ಮ ಈ ಇನ್ವಿಟೇಷನ್ ಕಾರ್ಡ್ದೊಳಗೆ ಪ್ರಭುಲಿಂಗ ಮಹಾಸ್ವಾಮಿಗಳದ್ದ ದೊಡ್ಡದಾಗಿ ಫೋಟೋ ಹಾಕ್ತೀರಿ ಎಲ್ಲರೂ. ಆದ್ರೆ ಶ್ರೀಮಠದೊಳಗೆ ಪ್ರಭುಲಿಂಗ ಅಜ್ಜ ಗದ್ದಿಗೆ ಮಾಡಕ್ಕೆ ನಿಮಗೆ ಯಾಕೆ ಆಗವಲ್ದು ಅನ್ನೋದು ನನ್ನೊಂದು ಪ್ರಶ್ನೆ ಐತಿ. ಇಷ್ಟು ಊರು ಇಷ್ಟು ದೊಡ್ಡದಿದ್ರು ಕೂಡ ಪ್ರಭುಲಿಂಗ ಅಜ್ಜಾರಿಗೆ ಇಲ್ಲಿ ಫೋಟೋ ಹಾಕೋದ್ರಿಂದ ಅವರಿಗೆ ಗೌರವವನ್ನು ಕೊಟ್ಟಂಗೆ ಆಗುದಿಲ್ಲ. ಅವ್ರಿಗೊಂದು ಗದ್ದಿಗೆಯನ್ನು ಕಟ್ಟಿಸ್ರಿ, ಎಲ್ಲಾರು ಕೂಡಿ ಗದ್ದಿಗೆ ಕಟ್ಟಿಸಿ ಆ ಮಠವನ್ನು ಬೆಳೆಸಿದ್ರಪ್ಪ ಅಂದ್ರೆ ಮಠ ಊರಿನ ಎಲ್ಲರನ್ನು ಬೆಳೆಸ್ತದ ಅಂತ ಹೇಳ್ತಾ ಎಲ್ಲರನ್ನು ಬೆಳೆಸ್ತದ. ಅದೇ ರೀತಿಯಾಗಿ ಮಠಕ್ಕೆ ನಡ್ಕೋರಿ, ಮಠ ನಿಮ್ಮನ್ನು ಮಠ ಬೆಳೆಸಿದ್ರಪ್ಪ ಅಂತಂದ್ರೆ ನೀವೆಲ್ಲರೂ ಬೆಳಿತೀರಿ. ಮಠ ಸಂಸ್ಕಾರ, ಒಂದು ಸಂಸ್ಕಾರ ಸಿಗಬೇಕಾಗಿತ್ತಪ್ಪ ಅಂತಂದ್ರೆ ಮಠದಿಂದ ಸಿಗತೈತಿ. ಆ ಮಠನ ಅವನತಿ ಹೊಂದಾಕ ನೀವೆಲ್ಲರೂ ಕಾರಣ ಆಗೋದು ಬೇಡ. ಸದ್ಭಕ್ತರು ಯಾದವಾಡ ಊರಾಗ ಭಾಳ ಮಂದಿ ಚಲೋ ಅದಿರಿ. ಮಠ ಬೆಳೆಸುವ ಕಡೆ ಗಮನ ಕೊಡ್ರಿ. ಅವ್ರು ಬರ್ಲಿ ಇವ್ರು ಬರ್ಲಿ ಅಂತ ಕುಂದ್ರಾಕ್ ಹೋಗ್ಬೇಡ್ರಿ. ಮಠ ಉಳಿತಂತಂದ್ರೆ ಊರು ಉಳಿತೈತಿ. ಆಮೇಲೆ ಮಠ ಉಳಿಲಿಲ್ಲ ಅಂತಂದ್ರೆ ಮಠ ನೀವು ಕಷ್ಟ ಕಾಲದೊಳಗೆ ಕೈ ಹಿಡಿಲಿಲ್ಲಪ್ಪ ಅಂತಂದ್ರೆ ಊರಿಗೆ ಸರಿಯಾದ ದಾರಿಯನ್ನು ತೋರ್ಸೋರು ಯಾರು ಒಬ್ರು ಗುರುಗಳು ಇಲ್ಲ ಆಗ್ತಾರೋ. ಬರೀ ಜಾತ್ರೆ ಬಂದಾಗ ಮಠಕ್ಕೆ ಬರೋದು, ಮತ್ತ ಆಗಟ್ ಕರ್ಕೊಂಡು ಹೋಗೋದು, ಮಠ ಅಲ್ಲೇ ಐತಿ ನಾವು ಇಲ್ಲೇ ಇರ್ತೀವಿ ಅಂತೇಳಿ ಕುಂತ್ರ ಮಠ ಅಭಿವೃದ್ಧಿ ಆಗುದಿಲ್ಲ. ಒಳ್ಳೆಯ ಗುರುಗಳನ್ನೊಬ್ಬರನ್ನ ಕರ್ಕೊಂಬರೋನು, ಇಲ್ಲಿ ಕರ್ಕೊಂಬಂದ್ ಮಠ ಬೆಳೆಸಿ ಊರಿಗೆ ಒಂದು ತಿಂಗಳದೊಳಗೆ ಒಮ್ಮೆರ ಧಾರ್ಮಿಕ ಒಂದು ಸಂಸ್ಕಾರವನ್ನ ಏರ್ಪಡಿಸೋಣ. ಎಲ್ಲರೂ ಕೂಡ ಈ ಒಂದು ಕಾರ್ಯವನ್ನು ಮಾಡ್ರಿ ಅಂತ ಹೇಳ್ತಾ ಇದ್ದೀನಿ. ಈ ವೇದಿಕೆ ಮೇಲೆ ಇದನ್ನ ಮಾತಾಡಿದ್ದು ಸರಿನೋ ತಪ್ಪೋ ಗೊತ್ತಿಲ್ಲ ನನಗೆ. ಆದ್ರೆ ನನ್ನ ಮಾತಾಡ್ಬೇಕಂತ ಅನ್ಸಾಕದತ್ತಿ ಇವತ್ತು, ಅದಕ್ಕೆ ಮಾತಾಡೀನಿ. ಏನಾದ್ರೂ ತಪ್ಪು ಮಾತಾಡಿದ್ರೆ ಕ್ಷಮೆ ಇರಲಿ. ಎಲ್ಲರಿಗೂ ನನ್ನ ಶರಣ ಶರಣಾರ್ಥಿಗಳು. ಜೈ ಮಂಗಲಂ, ಜೈ ನಮಃ ಪಾರ್ವತಿ ಪತೆ ಶಿವ ಹರ ಹರ ಮಹಾದೇವ.
ಒಂದು ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿದಂಥ, ಈಗ ಆಶೀರ್ವಚನ ನೀಡಿದಂಥ ಪೂಜ್ಯರಿಗೆ ಧನ್ಯವಾದಗಳು. ಅದೇ ರೀತಿಯಾಗಿ ಪೂಜ್ಯರು ತಮ್ಮ ಒಂದು ಮನದಾಳ ಮಾತನ್ನು ಈ ವೇದಿಕೆ ಮುಖಾಂತರ ಹಂಚಿಕೊಂಡರು. ಪೂಜ್ಯರೇ, ಈ ವೇದಿಕೆ ಮುಖಾಂತರ ಹಾಗೂ ಗ್ರಾಮದ ಪರವಾಗಿ ಶ್ರೀ ಚೌಕಿ ಮಠದ ಯಾವುದೇ ಥರದ ಭಿನ್ನಾಭಿಪ್ರಾಯ ಇಲ್ಲ, ಯಾರೂ ಭಕ್ತರು ಅದಕ್ಕೆ ಬಿಟ್ಟಿಲ್ಲ. ಏನಪ್ಪ ಅಂತಂದ್ರೆ ವ್ಯವಸ್ಥಿತವಾಗಿ ಒಬ್ಬರ ಗುರುಗಳಲ್ಲಿ ಇಲ್ಲದೇ ಇರೋ ಕಾರಣ, ಆ ಗುರುಗಳ ಭಕ್ತರನ್ನ ಸೆಳೆಯದೇ ಇರೋ ಕಾರಣ ಏನೋ ಒಂದು ಅಡೆತಡೆಗಳಾಗ್ಯಾವು. ಆ ಕಾರಣಕ್ಕೋಸ್ಕರ ಮಠ ಏನೂ ಆಗಿಲ್ಲ. ಮಠ ಐತಿ, ಆದ್ರೆ ತಮಗೆ ಜವಾಬ್ದಾರಿ ಕೊಟ್ಟು ನಡೆಸ್ತಾ ಇದ್ದೀರಿ. ಮುಂದಿನ ದಿನ ಒಳಗೆ ನಿಮ್ಮ ಮಠದೊಳಗೆ ಸಾಕಷ್ಟು ನಮ್ಮ ಊರಿನ ಹಿರಿಯರು ಎಲ್ಲರೂ ಕೂಡ್ಕೊಂಡು ತಮಗೂ ಆಶ್ವಾಸನೆ ಕೊಟ್ಟಾರು. ಬಾಗೋಜ್ಕೊಪ್ಪದ ಶ್ರೀಗಳು ಬಂದಿದ್ದರು, ಅವರು ಆಶ್ವಾಸನೆ ಕೊಟ್ಟಾರು. ಆ ಮಠದ ಜೋಡಿ ಭಕ್ತರು ಎಲ್ಲರೂ, ಯಾಕಂತಂದ್ರೆ ಪ್ರಭುಲಿಂಗ ಮಹಾಸ್ವಾಮಿಗಳ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಯಾಕೆ ಫೋಟೋ ಹಾಕ್ತೀವಿ ಅಂತಂದ್ರೆ ಆ ಮಠದ ನೆನಪು ಪ್ರತಿಯೊಂದು ಮನೆಗೆ ಹೋದಾಗ ಆ ಪ್ರಭುಲಿಂಗ ಅಜ್ಜಾರ್ದು ಚೌಕಿ ಮಠದ ಒಂದು ನೆನಪು ಉಳಿಲಿ, ಆ ನೆನಪು ಎಲ್ಲರೂ ಮನಸ್ಸಿನಾಗ ಇರಲಿ ಅನ್ನೋ ಉದ್ದೇಶದಿಂದ ನಾ ಎಲ್ಲ ಕಾರ್ಯಕ್ರಮದ ಯುವಕರಿಗೆ ಹೇಳಿದ್ದೀನಿ, ಪ್ರಿಂಟಿಂಗ್ ಪ್ರೆಸ್ನವ್ರಿಗೆ ಹೇಳಿನಿ, ಚೌಕಿ ಮಠದ ಅಜ್ಜಾರನ್ನ ಬಿಟ್ಟು ಯಾವುದೋ ಕಾರ್ಯಕ್ರಮ ಅವ್ರ ಫೋಟೋ ಹಾಕೊಂಡು ಮುಂದಿನ ಕಾರ್ಯಕ್ರಮ ಅನ್ನೋ ಅಂದಾಗ ಈ ಊರವ್ರು ಎಲ್ಲರೂ ಫೋಟೋ ಹಾಕ್ತೀವಿ. ಅದು ಯಾವುದೋ ಉದ್ದೇಶಕ್ಕೆ ಅಲ್ಲ ಗುರುಗಳೇ. ಮುಂದಿನ ದಿನ ಎಲ್ಲ ಭಕ್ತರು ನಿಮ್ಮ ಜೊತೆಗೆ ಇರ್ತೀವಿ. ಯಾವ್ದಾದ್ರು ಗ್ರಾಮಸ್ಥರ ಪರವಾಗಿ ನಾನು ನಿಮಗೆ ಮಾತು ಕೊಡ್ತೀವಿ. ನಿಮ್ಮ ಮಠದ ಗದ್ದಿಗೆ ಕಟ್ಸೋದು ಸಹಿತ ನಮ್ಮೆಲ್ಲ ಯುವಕರು ಮತ್ತು ಹಿರಿಯರು ಕೂಡ ಕುಡ್ಕೊಂಡು ಅದನ್ನು ಇಷ್ಟೇ ಪೂರ್ಣವಾಗಿ ಅದನ್ನ ಕಾರ್ಯಕ್ರಮ ಮಾಡಿಕೊಡ್ತೀವಿ ಅಂತೇಳಿ ತಮಗೆ ಮಾತು ಕೊಡ್ತೀವಿ.
ಅಜ್ಜಾರಿಗೆ ಗೌರವ ಕೊಡೋದ್ರ ಬಗ್ಗೆ ನಂದೇನು ಭಿನ್ನಾಭಿಪ್ರಾಯ ಇಲ್ಲ. ಇಲ್ಲಿ ಎಷ್ಟು ಗೌರವ ಕೊಡತ್ತಿರಲ್ಲ, ಅಲ್ಲೂ ಅವ್ರ ಗದಿಗೆ ಒಂದು ಸ್ವಲ್ಪ ನೋಡಿದ್ರೆ ಅಂದ್ರೆ ನಿಮಗೆ ತಿಳಿತೈತಿ. ಯಾಕಂದ್ರೆ 5 ವರ್ಷ ಆತು, ಫೆಬ್ರವರಿ 28ಕ್ಕೆ ಈಗ 5ನೇ ವರ್ಷದ 6ನೇ ವರ್ಷದ ಪುಣ್ಯತಿಥಿ ಬರತೈತಿ. ಆದ್ರೆ ಅದು ಗದ್ದಿಗಿಲ್ಲ. ನಾನು ನಮ್ಗೆ ಒಂದು ಇಷ್ಟು ದೊಡ್ಡ ಊರಿದ್ದ ಒಬ್ಬ ಪುಣ್ಯ ಪುರುಷರನ್ನು ನಾವು ಯಾವ ರೀತಿ ಸ್ಮರಣೆಯನ್ನು ಮಾಡ್ಕೊಳ್ತಾ ಇದ್ದೀವಿ ಅನ್ನೋದಕ್ಕೋಸ್ಕರ ಈ ಮಾತನ್ನು ಹೇಳ್ಬೇಕಾಗಿ ಬಂತು. ನಾ ಏನಾರು ತಪ್ಪು ಮಾಡ್ತಾ ಇದ್ದರೆ ಕ್ಷಮೆ ಇರಲಿ.
ದಯಮಾಡಿ ಪೂಜ್ಯರು ತಪ್ಪು ಭಾವನೆ ವಹಿಸಬಾರ್ದು. ಯಾಕಂದ್ರೆ ನಮ್ಮಲ್ಲಿ ಯಾವುದೋ ಗುರುಗಳು ಕೇಳೋರು ಇದ್ರಕ್ಕೆಲ್ಲ, ಯಾವುದೇ ಮಠದವ್ರು ಭಕ್ತರ ಕಡೆ ಕೊಡ್ರಿ, ಇದನ್ನ ಕೊಡ್ರಿ, ಅದನ್ನ ಕೊಡ್ರಿ, ಅದನ್ನ ಮಾಡ್ರಿ ಅಂತ ಇನ್ನೋರಿಗೆ ಕೇರಿಲ್ಲ. ನೀವು ಕೇಳೋ ಅಂಥವ್ರು ಇಲ್ಲಿ ಬಂದೀರಿ, ನಿಮ್ಮ ಜೊತೆ ನಿಮ್ಮ ಪಾದಗಳಿಗೆ ಸಾಕ್ಷಿಯಾಗಿ ನಾವೆಲ್ಲ ಊರನವ್ರು ಇರ್ತೀವಿ ಅಂತ ಹೇಳ್ತಾ ಈ ಕಾರ್ಯಕ್ರಮದ ಕೊನೆ ಘಟ್ಟ ವಂದನಾರ್ಪಣೆ ಘಟ್ಟ. ಈ ಒಂದು ಪೇಟೆ ಹನುಮಾನ ಕಾರ್ತಿಕೋತ್ಸವದ ಈ ಒಂದು ರಸಮಂಜರಿ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದಂತ ಪರಮ ಪೂಜ್ಯ ಚೌಕಿ ಮಠದವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ತಮ್ಮ ಆಶೀರ್ವಚನ ನೀಡೋದಕ್ಕಾಗಿ ವಂದನೆಗಳು ತಿಳಿಸ್ತಾ, ಅದೇ ರೀತಿಯಾಗಿ ಸಾನ್ನಿಧ್ಯ ವಹಿಸಿದಂತ ಪರಮ ಪೂಜ್ಯ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳು ಕೂಡ ವಂದನೆಗಳು ತಿಳಿಸುತ್ತಾ, ಈ ಕಾರ್ಯಕ್ರಮದ ಅಧ್ಯಕ್ಷ ವಹಿಸಿದಂತ ಯುವ ನಾಯಕ ಸುನಿಲ್ ನ್ಯಾಮೂರು ಕೂಡ ಈ ಒಂದು ಕಾರ್ಯಕ್ರಮದ ವಂದನೆ ತಿಳಿಸುತ್ತಾ, ಅದೇ ರೀತಿ ವೇದಿಕೆ ಮೇಲೆ ಆಸೀನರಾದಂಥ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಬಸವರಾಜ್ ಭೂತಾಳೆ ಅವರು ಹಾಗೂ ಪೇಟೆಯ ವರ್ತಕರಾದಂಥ ಆತ್ಮಾರಾಮ್ ಇತಾಪೆ ಅವರು, ಅವರಿವರೆನ್ನದೇ ಎಲ್ಲ ಗಣ್ಯಮಾನ್ಯರಿಗೆ ಈ ಕಾರ್ಯಕ್ರಮಕ್ಕೆ ವಂದನೆ ತಿಳಿಸುತ್ತಾ ಈ ಕಾರ್ಯಕ್ರಮವನ್ನು ಅರ್ಪಣೆ ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಅನ್ನೋದು ಒಂದ ಬ್ರ್ಯಾಂಡ್
ಅತಿ ಶೀಘ್ರದಲ್ಲಿ ಈ ಒಂದು ಹಾಸ್ಯ ರಸಮಂಜರಿ ಕಾರ್ಯಕ್ರಮ ನೆರವೇರ್ತಾ ಇದ್ದು, ಎಲ್ಲ ಪ್ರೇಕ್ಷಕರು ದಯವಿಟ್ಟು, ಯಾಕಪ್ಪ ಅಂತಂದ್ರ ಈ ಸೈಡ ತಾಯಂದಿರು ಹಾಗೂ ಹೆಣ್ಮಕ್ಳು ಇರೋದ್ರಿಂದ ದಯಮಾಡಿ ಯುವಕರೆಲ್ಲ ಮುಂಭಾಗದಲ್ಲಿ ಇರ್ಬೇಕಂತ ಶಾಂತ ರೀತಿಯ ಒಂದು ಕಾರ್ಯಕ್ರಮ ನಡೆಯಲು ಅನುವು ಮಾಡಿಕೊಟ್ಟು ಈ ಕಮಿಟಿಯವರು ಕೂಡ ಒಂದು ಗೌರವ ಸಲ್ಲಿಸಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೋತಾ ಇದ್ದೀನಿ.
ಕಲಸಿಂಚನ ಮೆಲೋಡೀಸ. ಹೊರ ರಾಜ್ಯದಾಗೂ ಎಲ್ಲರ ಮನಸ ಗೆದ್ದೈತಿ.
ಅಜ್ಜಾರ ನಿಂದ್ರ ಒಂದೇಟು ಒಂದ್ ಎರಡು ಅಜ್ಜಾರ, ಸಿದ್ದೇಶ್ವರ ಅಜ್ಜಾರ. ಅವ್ರ ಹ್ಯಾಂಡ್ಬಿಲ್ ಬಿಡುಗಡೆ ಮಾಡ್ತು. ಹ್ಯಾಂಡ್ಬಿಲ್ ಬರ್ರಿ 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 ಬರ್ರಿ. ಅಟ್ರು ಕೊಡ್ರಿ. ಏಸು ಮಲೆ. ದಯವಿಟ್ಟು ಇದೀಗ ಪೂಜ್ಯರು ಹೇಳಿದ ಹಾಗೆ ಇದೇ ಜನವರಿ 20ರಂದು ನಡೆಯುವ
ಮಗನ ಒಂದು ಹೋಗಿ.
ನಂದಿ ಕೂಗು ಹಾಗೂ ರೈತ ಜಾತ್ರೆ ಈ ಒಂದು ಕಾರ್ಯಕ್ರಮ ಬಹಳ ಅದ್ದೂರಿಯಿಂದ ನಡೀತಾ ಇದ್ದು, ಈ ಕಾರ್ಯಕ್ರಮದಲ್ಲಿ ಆಗಿನ ಕಾಲದ ರೈತರ ಉಳುಮೆ ಮಾಡುವಂತ ಎಲ್ಲ ವಸ್ತುಗಳ ಪ್ರದರ್ಶನ ಹಾಗೂ ರೈತರ ಹಳೆಯ ಕಾಲದ ಒಂದು ವಿಭಿನ್ನ ಒಂದು ಜಾತ್ರೆಯನ್ನು ಮಾಡ್ತಾ ಇದ್ದು, ಈ ಜಾತ್ರೆಯಲ್ಲಿ ಯಾದವಾಡ ಹಾಗೂ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ಹಾಗೂ ರೈತ ಬಾಂಧವರು ಹಾಗೂ ಅಕ್ಕ ತಂಗಿಯರು ಎಲ್ಲರೂ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇವೆ.
Hello check, hello check, hello hello check. Hello check, hello check, check, hello. ಹಾ, ಶ್ರೀ ಹನುಮಾನ್ ದೇವಸ್ಥಾನದ ಕಾರ್ತಿಕೋತ್ಸವದ ನಿಮಿತ್ತವಾಗಿ ಇವತ್ತಿನ ದಿವಸ ನಿಮ್ಮೂರೊಳಗೆ ಬಹಳ ವಿಶೇಷವಾಗಿರುವಂತಹ ಒಂದು ರಸಮಂಜರಿ ಕಾರ್ಯಕ್ರಮ ಈಗ ಶುರು ಮಾಡ್ತೀವಿ. ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಒಂದು ಕಾರ್ಯಕ್ರಮದ ವೇದಿಕೆ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿರುವಂತಹ ಎಲ್ಲ ಪೂಜ್ಯರ ಆದಿಯಾಗಿ ಹಿರಿಯರ ಆದಿಯಾಗಿ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಣೆ ಮಾಡ್ತಾ, ಈಗ ಸಮಯ ಕೂಡ ಬಹಳ ಆಗಿದೆ, 10 ಗಂಟೆ ಆಯ್ತು. ಈಗ ಕಾರ್ಯಕ್ರಮ ಶುರು ಮಾಡಿಬಿಡೋಣ ಈಗ, ಯಾಕಂದ್ರೆ ಥಂಡಿ ಬೇರೆ ಜಾಸ್ತಿ ಆಗ್ತಾ ಇದೆ. ಆದ್ರೂ ಕೂಡ ಆರಾಮಾಗಿ ಕೂತ್ಕೊಂಡು ಕಾರ್ಯಕ್ರಮವನ್ನು ಎಂಜಾಯ್ ಮಾಡ್ರಿ. ಇವತ್ತ ನಮ್ಮ ವೇದಿಕೆಗೆ ಬರಮಾಡಿಕೊಳ್ಳೋಣ. TV9 colours Kannada ವಾಹಿನಿಯ ಉದಯ ಚಂದನ ವಾಹಿನಿಯ ಹಾಸ್ಯ ಕಲಾವಿದರಾಗಿರ್ತಕ್ಕಂಥವರು, 90 ಬಿಡಿ ರಂಗ ಸಮುದ್ರ, ಹಾಗೆ ಬಹಳ ವಿಶೇಷವಾಗಿ ರತ್ನನ್ ಪ್ರಪಂಚ ಅನ್ನುವಂಥ ಸಿನಿಮಾದೊಳಗ ಡಾಲಿ ಧನಂಜಯನವ್ರ ಜೊತೆಗೆ, ಶ್ರುತಿ ಮೇಡಮ್ ಅವ್ರ ಜೊತೆಗೆ, ಉಮಾಶ್ರೀ ಮೇಡಮ್ ಅವ್ರ ಜೊತೆಗೆ, ಅನುಪ್ರಭಾಕರ್ ಅವ್ರ ಜೊತೆಗೆ ಬಹಳ ಅದ್ಭುತವಾಗಿ ತಮ್ಮದೇ ಆದ ಅಭಿನಯವನ್ನ ಮಾಡಿ ಇಡೀ ಉತ್ತರ ಕರ್ನಾಟಕದ ಕೀರ್ತಿಯನ್ನು ಹೆಚ್ಚಿಸಿರುವಂತಹ ಗುಮ್ಮಟ ನಗರಿಯ ಹೆಮ್ಮೆಯ ಹಾಸ್ಯ ಕಲಾವಿದರಾಗಿರುವಂತಹ ಗೋಪಾಲ್ ಅವರಿಗೆ ತಮ್ಮ ಜೋರಾದ ಚಪ್ಪಾಳೆಗಳೊಂದಿಗೆ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇನೆ. ಮೊದಲಿಗೆ ಒಂದು ಭಕ್ತಿಗೀತೆ ಇದು. ಆಗಣ ವೇದಿಕೆಗೆ ಎಲ್ಲಾ ಕಲಾವಿದರನ್ನು ಕೂಡ ಬರಮಾಡಿಕೊಳ್ಳೋಣ ಅಂತ ಹೇಳ್ತಾ ಹಂಗ ವೇದಿಕೆಗೆ ಬರಮಾಡಿಕೊಳ್ಳೋಣ. ಸಂಗೀತ ಲೋಕದೊಳಗ ತಮ್ಮದೇ ಆದಂತಹ ಛಾಪನ್ನು ಮೂಡಿಸಿರ್ತಕ್ಕಂಥವ್ರು, ಸಂಗೀತದೊಳಗ ತನ್ನದೇ ಆದಂತಹ ಹೆಸರನ್ನು ಮಾಡಿರ್ತಕ್ಕಂಥವ್ರು ನಮ್ಮ ಕೃಷ್ಣ ಫ್ರಮ್ ಬೀದರ್. ಬರ್ಲಿ, ತಮ್ಮ ಜೋರಾದ ಚಪ್ಪಾಳೆಗಳೊಂದಿಗೆ ಕೃಷ್ಣ ಅವರನ್ನು ಕೂಡ ಆ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇನೆ. ಆತ್ಮೀಯವಾಗಿರುವಂತಹ ಸ್ವಾಗತವನ್ನು ಕೋರ್ತಾ ಈಗ ನೇರವಾಗಿ ಭಕ್ತಿಗೀತೆಯೊಂದಿಗೆ ಕಾರ್ಯಕ್ರಮವನ್ನ ಶುರು ಮಾಡ್ತಾ ಇದ್ದೇವೆ. ಕೇಳಿ ಆನಂದಿಸಿ. ಇದು ಆಗಣ ವೇದಿಕೆಗೆ ಬರಮಾಡಿಕೊಳ್ಳೋಣ. ಜಾನಪದ ಲೋಕದೊಳಗ ಓಡುತ್ತಿರುವ ಕುದುರೆಯಂತೆ ಮಿಂಚುತ್ತಿರುವಂತಹ ಜಾನಪದ ಜಾಣ, ವಿಶೇಷವಾಗಿ ಯಾದಿ ಮೇಲೆ ಶಾದಿ ಎನ್ನುವಂತಹ ಹಾಡಿನ ಮೂಲಕ ಇಡೀ ಕನ್ನಡ.